ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಪಕ್ಷಿಗಳಲ್ಲಿ ನವಿಲು, ಪ್ರಾಣಿಗಳಲ್ಲಿ ಮಾನವ ಹಾಗೂ ಋತುಗಳಲ್ಲಿ ವಸಂತ ಋತು ಶ್ರೇಷ್ಠವಾದಂತೆ ಎಲ್ಲ ಹಬ್ಬಗಳಲ್ಲಿ ಯುಗಾದಿ ಹಬ್ಬ ಬಹಳ ಶ್ರೇಷ್ಠ. ಯುಗಾದಿ ಹಬ್ಬವನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಂದು ಆಚರಣೆ ಮಾಡಲಾಗುತ್ತದೆ. ಹಿಂದೂಗಳಾದ ನಮ್ಮ ಪಾಲಿಗೆ ಯುಗಾದಿ ಹಬ್ಬ ವರ್ಷಾರಂಭದ ದಿನ. ಯುಗಾದಿಯ ಅರ್ಥ ಯುಗದ ಆದಿ, ಅಂದರೆ ಯುಗದ ಆರಂಭ. ಹೊಸ ಸಂವತ್ಸರದ ಮೊದಲ ದಿನವೇ ಯುಗಾದಿ. ಪುರಾಣಗಳ ಪ್ರಕಾರ ಬ್ರಹ್ಮದೇವರು ಯುಗಾದಿಯ ದಿನದಂದೇ ಪ್ರಪಂಚದ ಸೃಷ್ಟಿಯನ್ನು ಪ್ರಾರಂಭ ಮಾಡಿದ್ದು. ದಿನಗಳು, ವಾರಗಳು, ಮಾಸಗಳು, ವರ್ಷಗಳು ಈ ಕ್ರಮದಲ್ಲಿ ವಿಶ್ವದ ಸೃಷ್ಟಿಯಾಯಿತು. ಆದ್ದರಿಂದ ಯುಗಾದಿಗೆ ಮಹತ್ತರವಾದ ವೈಶಿಷ್ಟ್ಯತೆ ಇದೆ. ಬೇವು ಬೆಲ್ಲವನ್ನು ತಿಂದು ಕಷ್ಟ ಸುಖಗಳನ್ನು ಸಮನಾಗಿ ಸ್ವೀಕರಿಸುವ ಸಾಮರ್ಥ್ಯವನ್ನು ನೀಡಬೇಕೆಂದು ಭಗವಂತರಲ್ಲಿ ಪ್ರಾರ್ಥಿಸುವ ಶುಭ ದಿನವೇ ಯುಗಾದಿ ಹಬ್ಬ. ಈ ವರ್ಷದ ಯುಗಾದಿ ಹಬ್ಬ ಮಾರ್ಚ್ 30ರಂದು ರವಿವಾರ ಬಂದಿದೆ. ಈ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲಕ್ಕಿರುವಷ್ಟು ಪ್ರಾಧಾನ್ಯತೆ ಚಂದ್ರದರ್ಶನಕ್ಕೂ ಸಹ ಇದೆ. ಯುಗಾದಿ ಹಬ್ಬದ ಮರುದಿನ ಅಂದರೆ ಬಿದಿಗೆಯ ದಿನ ಸಾಯಂಕಾಲ ಚಂದ್ರನ ದರ್ಶನವನ್ನು ಪಡೆದುಕೊಳ್ಳಲು ಜನರೆಲ್ಲರೂ ಬಹಳ ಕಾತರರಾಗಿರುತ್ತಾರೆ. ಚಂದ್ರನ ದರ್ಶನವನ್ನು ಪಡೆದು ಅನಂತರ ಮನೆಯ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳುವುದು ಹಿಂದೂ ಧಾರ್ಮಿಕ ಆಚರಣೆಯಾಗಿದೆ. ಚೌತಿಯ ಚಂದ್ರನ ನೋಡಬೇಡ, ಬಿದಿಗೆ ಚಂದ್ರನ ಬಿಡಬೇಡ ಎಂಬ ಗಾದೆ ಮಾತಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಯುಗಾದಿಯಂದು ಚಂದ್ರ ದರ್ಶನವನ್ನು ಮಾಡುವುದಾದರೂ ಏಕೆ, ಯುಗಾದಿಯ ಚಂದ್ರ ದರ್ಶನದಿಂದ ಆಗುವ ಉಪಯೋಗಗಳೇನು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಯುಗಾದಿಯ ಬಿದಿಗೆ ಚಂದ್ರನ ದರ್ಶನ. ಯುಗಾದಿಯನ್ನು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಂದು ಆಚರಣೆ ಮಾಡಿದರೆ ಯುಗಾದಿಯ ಮರುದಿನ ಬಿದಿಗೆ ಎಂದು ವರ್ಷ ತೊಡಕು ಎಂದು ಆಚರಿಸಲಾಗುತ್ತದೆ. ವರ್ಷವಿಡೀ ಸುಖವನ್ನು ನೀಡುವಂತೆ, ಕಷ್ಟಗಳನ್ನೆಲ್ಲ ನಿವಾರಿಸುವಂತೆ ದೇವರಲ್ಲಿ ಕೇಳಿಕೊಳ್ಳುವಂತಹ ದಿನ. ಇದೇ ಬಿದಿಗೆಯ ದಿನ ಚಂದ್ರ ದರ್ಶನವನ್ನು ಮಾಡುವುದು ವಾಡಿಕೆ. ಯುಗಾದಿಯ ಬಿದಿಗೆ ಚಂದ್ರನ ದರ್ಶನದ ಮಹತ್ವದ ಕುರಿತು ಒಂದು ರೋಚಕ ಕಥೆ ಇದೆ. ಒಮ್ಮೆ ಗಣಪತಿ ದೇವರು ತಮ್ಮ ವಾಹನವಾದ ಇಲಿಯನ್ನೇರಿ ತೆರಳುತ್ತಿರುವಾಗ ಆಯ ತಪ್ಪಿ ಇಲಿಯ ಮೇಲಿನಿಂದ ಕೆಳಗೆ ಬಿದ್ದು ಬಿಡುತ್ತಾರೆ. ಆಗ ಆಕಾಶದಲ್ಲಿದ್ದಂತಹ ಚಂದ್ರ ಗಹಗಹಿಸಿ ನಗುತ್ತಾನೆ. ಇದರಿಂದ ಕೋಪಗೊಂಡ ಗಣೇಶ ದೇವರು, ಇನ್ನು ಮುಂದೆ ನಾನು ಹುಟ್ಟಿದ ದಿನವಾದ ಭಾದ್ರಪದ ಚೌತಿಯೆಂದು, ಅಂದರೆ ಗಣೇಶ ಚತುರ್ಥಿಯೆಂದು ನಿನ್ನನ್ನು ನೋಡುವ ಜನರು ಸುಳ್ಳು ಅಪವಾದಕ್ಕೆ ಗುರಿಯಾಗಲಿ ಎಂದು ಚಂದ್ರನಿಗೆ ಶಾಪವನ್ನು ನೀಡುತ್ತಾರೆ.
ಗಣೇಶನ ಶಾಪದಿಂದ ಚಂದ್ರನ ಅಹಂಕಾರವೆಲ್ಲ ಕೆಲವೇ ಕ್ಷಣಗಳಲ್ಲಿ ಇಳಿದು ಹೋಗುತ್ತದೆ. ತನ್ನ ತಪ್ಪಿನ ಅರಿವಾಗಿ ಗಣೇಶ ದೇವರಲ್ಲಿ ಚಂದ್ರ ಕ್ಷಮೆಯಾಚಿಸುತ್ತಾನೆ. ನಂತರ ಚಂದ್ರನ ಮೊರೆಗೆ ಗಣಪತಿ ದೇವರ ಮನಸ್ಸು ಕರಗಿ ಶಾಂತರಾಗುತ್ತಾರೆ. ಚೌತಿಯ ಚಂದ್ರನನ್ನು ನೋಡಿದವರ ಕಳಂಕ ಯುಗಾದಿ ಬಿದಿಗೆ ಚಂದ್ರನ ದರ್ಶನದಿಂದ ದೂರಾಗಲಿ ಎಂದು ವರವನ್ನು ಕರುಣಿಸುತ್ತಾರೆ. ಇದೇ ಕಾರಣದಿಂದ ಗಣೇಶ ಚತುರ್ಥಿಯ ದಿನ ಚಂದ್ರ ದರ್ಶನವನ್ನು ಮಾಡಿ ಅಪವಾದಕ್ಕೆ ಗುರಿಯಾದವರು ಯುಗಾದಿಯ ಬಿದಿಗೆ ಚಂದ್ರನನ್ನು ನೋಡಿದರೆ ದೋಷ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಬಿದಿಗೆ ಚಂದ್ರನ ದರ್ಶನವನ್ನು ಹೇಗೆ ಪಡೆದುಕೊಳ್ಳಬೇಕು? ಯುಗಾದಿ ಅಮಾವಾಸ್ಯೆಯ ನಂತರ ಬರುವುದರಿಂದ ಯುಗಾದಿಯ ಮರುದಿನ ಚಂದ್ರ ದರ್ಶನ ಅಷ್ಟು ಸುಲಭವಾಗಿ ದೊರೆಯುವುದಿಲ್ಲ. ಅದಕ್ಕಾಗಿ ಶ್ರಮಪಟ್ಟು ಆಕಾಶವನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಬೇಕು. ಕಷ್ಟಪಟ್ಟು ಚಂದ್ರನನ್ನು ನೋಡಿದರೆ ಮನಸ್ಸಿಗೆ ಸಂತೋಷವಾಗುತ್ತದೆ. ಚಂದ್ರನ ದರ್ಶನವನ್ನು ಪಡೆದ ನಂತರ ದಧಿಶಂಖ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭುರ್ಮುಕುಟಭೂಷಣಂ ಎಂಬ ನವಗ್ರಹ ಸ್ತೋತ್ರದ ಸಾಲನ್ನು ಪಠಣ ಮಾಡುತ್ತಾ ಚಂದ್ರನಿಗೆ ನಮಸ್ಕರಿಸಬೇಕು. ನಂತರ ನೀರನ್ನು ತೆಗೆದುಕೊಂಡು ಚಂದ್ರನಿಗೆ ಅರ್ಘ್ಯವನ್ನು ಬಿಟ್ಟು ಆಗಸದತ್ತ ಅರಿಶಿಣ ಕುಂಕುಮವನ್ನು ಚೆಲ್ಲಿ ಈ ವರ್ಷ ನಮ್ಮ ಬಾಳಿನಲ್ಲಿ ಸಂತೋಷವೇ ಹೆಚ್ಚಾಗಿ ಇರಲಿ, ಜೊತೆಗೆ ಕಷ್ಟಗಳು ಬಂದರೆ ಎದುರಿಸುವಂತಹ ಶಕ್ತಿಯು ನಮ್ಮಲ್ಲಿ ತುಂಬಲಿ ಎಂದು ಚಂದ್ರನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಹೀಗೆ ಪ್ರಾರ್ಥಿಸಿದ ನಂತರ ಚಂದ್ರನಿಗೆ ಒಂದು ನೂಲಿನ ಎಳೆಯನ್ನಾಗಲಿ ಹತ್ತಿಯಿಂದ ಮಾಡಿದ ಬತ್ತಿಯನ್ನಾಗಲಿ ಹಾಲಿನಲ್ಲಿ ನೆನೆಸಿ ಸಮರ್ಪಣೆ ಮಾಡುವುದು ಕೂಡ ಸಂಪ್ರದಾಯದ ಭಾಗವಾಗಿದೆ. ಯುಗಾದಿ ಚಂದ್ರದರ್ಶನದ ಲಾಭಗಳು. ಕೆಲವರು ಯುಗಾದಿ ಹಬ್ಬದ ದಿನವೇ ಚಂದ್ರನ ದರ್ಶನವನ್ನು ಪಡೆದುಕೊಳ್ಳುತ್ತಾರೆ. ಒಂದು ವೇಳೆ ಹಬ್ಬದ ದಿನ ಸಾಯಂಕಾಲ ಚಂದ್ರದರ್ಶನ ಲಭ್ಯವಾಗದಿದ್ದಲ್ಲಿ ಮರುದಿನ ಬಿದಿಗೆ ಚಂದ್ರನ ದರ್ಶನಕ್ಕಾಗಿ ಕಾತುರದಿಂದ ಕಾಯುತ್ತಾರೆ. ನವ ಸಂವತ್ಸರದ ಮೊದಲ ಚಂದ್ರ ದರ್ಶನ ಇಡೀ ವರ್ಷ ಶುಭವನ್ನೇ ತರುತ್ತದೆ ಎಂಬ ನಂಬಿಕೆ ಜನಮಾನಸದಲ್ಲಿದೆ. ಭೂಮಿಯ ಮೇಲೆ ಕಾಣಿಸುವ ಪ್ರತ್ಯಕ್ಷ ದೇವರುಗಳೆಂದರೆ ಸೂರ್ಯ ಮತ್ತು ಚಂದ್ರರು. ನಮ್ಮಲ್ಲಿ ನವಗ್ರಹಗಳಲ್ಲಿ ಸೂರ್ಯನನ್ನು ತಂದೆಗೆ ಹೋಲಿಸಿದರೆ ಚಂದ್ರನನ್ನು ತಾಯಿಗೆ ಹೋಲಿಸಲಾಗುತ್ತದೆ. ಚಂದ್ರ ಶುದ್ಧತೆ, ಬುದ್ಧಿವಂತಿಕೆ ಹಾಗೂ ಉತ್ತಮ ಗುಣನಡವಳಿಕೆಯ ದ್ಯೋತಕ. ಚಂದ್ರ ಮನಸ್ಸಿನ ಕಾರಕ. ನಮ್ಮ ಮನಸ್ಸು ಸರಿಯಾಗಿಲ್ಲದಿದ್ದಲ್ಲಿ ನಾವು ಯಾವ ಕೆಲಸವನ್ನು ಸಹ ಮಾಡಲು ಸಾಧ್ಯವಾಗುವುದಿಲ್ಲ. ಚಂದ್ರನ ಆಶೀರ್ವಾದವಿದ್ದರೆ ವ್ಯಕ್ತಿ ಮಾನಸಿಕವಾಗಿ ಬಲಶಾಲಿ ಮತ್ತು ಭಾವನಾತ್ಮಕವಾಗಿ ಪ್ರಬುದ್ಧನಾಗಿರುತ್ತಾನೆ. ಇಂತಹ ಶ್ರೇಷ್ಠ ಚಂದ್ರನನ್ನು ವರ್ಷದ ಆದಿಪರ್ವವಾದ ಯುಗಾದಿಯಂದು ನೋಡಿದರೆ ಇಡೀ ವರ್ಷ ಸುಖ ಸಂತೋಷದಿಂದ ಬಾಳಬಹುದು ಎಂಬ ನಂಬಿಕೆ ಇದೆ.
ಯುಗಾದಿಯಂದು ಚಂದ್ರ ಅತ್ಯಂತ ಚಿಕ್ಕದಾಗಿ ಒಂದು ಪುಟ್ಟ ಗೆರೆಯ ರೀತಿ ಕಾಣಿಸುತ್ತಾನೆ. ಯುಗಾದಿಯ ಬಿದಿಗೆ ಎಂದು ಕಾಣಸಿಗುವ ಚಂದ್ರನ ಆಕಾರವನ್ನು ಆಧರಿಸಿಯೇ ಹಿಂದೆಲ್ಲ ವರ್ಷದ ಭವಿಷ್ಯವನ್ನು ನಿರ್ಧರಿಸುತ್ತಿದ್ದರು. ಆ ವರ್ಷ ಆಗಬಹುದಾದ ಮಳೆ, ಬೆಳೆ, ರೋಗ ರುಜಿನಗಳು, ಏಳು ಬೀಳುಗಳ ಬಗ್ಗೆ ಚಿಂತನೆಯನ್ನು ನಡೆಸುತ್ತಿದ್ದರು. ಆತ್ಮೀಯ ವೀಕ್ಷಕರೇ, ಯುಗಾದಿ ಹಬ್ಬದಂದು ಚಂದ್ರನ ದರ್ಶನವನ್ನು ಏಕೆ ಮಾಡಬೇಕು ಎಂಬುದರ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.